भगवान की, आचार्य गुरु विद्यासागर मुनि महाराज की, परम पूज्य आचार्य गुरु आर्जव सागर मुनि महाराज की, अहिंसा परमो धर्म की
ಜೈ. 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 ಪರಮ ಪೂಜ್ಯ ಮುನಿಶ್ರೀ 108 ವಿದಿತ್ ಸಾಗರ್ ಮಹಾರಾಜ ಕಿ ಜೈ.
ಜಯ ಹೋ, ಜಯ ಹೋ.
ನಮೋಸ್ತು ಮಹಾರಾಜ್.
ನಮೋಸ್ತು ಮಹಾರಾಜ್.
ಧರ್ಮಾತ್ಮ ಭವ್ಯ ಜೀವಿಗಳೇ, ಜೈನ ಧರ್ಮದಲ್ಲಿ ಮಹಾನುಭಾವಿಯಾದಂಥ ತಮ್ಮ ಜನ್ಮ ಬಹು ಪುಣ್ಯದಿಂದ ಪ್ರಾಪ್ತವಾಗಿದೆ ಬಂಧುಗಳೇ. ಇಂಥ ಒಂದು ಅನಂತ ಜನ್ಮಗಳಲ್ಲಿ ಜನ್ಮವನ್ನು ಎತ್ತುತ್ತಾ ಇರುವಂಥ ಜೀವಕ್ಕೆ ಜೈನ ಕುಲ, ಜೈನ ಧರ್ಮ ಮತ್ತು ಜಿನತತ್ವ, ಜಿನೇಂದ್ರ ಧರ್ಮದ ಮೇಲೆ ಶ್ರದ್ಧೆ ಪ್ರಾಪ್ತವಾಗುವುದು, ಅವರ ಸಾನ್ನಿಧ್ಯ, ದೇವ ಶಾಸ್ತ್ರ ಗುರುಗಳ ಸಾನ್ನಿಧ್ಯ ಪ್ರಾಪ್ತವಾಗುವುದು ಮತ್ತು ತತ್ವದ ಬೋಧವಾಗುವುದು ಬಹಳ ದುರ್ಲಭದಿಂದ ಪ್ರಾಪ್ತವಾಗ್ತದೆ ಬಂದು. ಅಂಥ ಒಂದು ಬಹು ಪುಣ್ಯದ ಯೋಗದಿಂದ ಜೈನ ಕುಲದಲ್ಲಿ ಜನ್ಮವನ್ನು ಪಡೆದಂಥ ಮಹಾನು ಭವ್ಯ ಆತ್ಮರೇ, ನಿಶ್ಚಿತವಾಗಿ ಭವ್ಯಾತ್ಮರಾದಂಥವರಿಗೆ ಇಂಥ ಒಂದು ಅವಕಾಶ, ಸದ್ಬುದ್ಧಿ ಮತ್ತು ಸತ್ಸಂಗ, ಸದ್ವಿಚಾರಗಳನ್ನು, ಸತ್ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗ್ತಾರೆ ಬಂದು. ತಾವೆಲ್ಲರೂ ನಿಶ್ಚಿತವಾಗಿ ಭವ್ಯ ಪ್ರಾಣಿಗಳಿದ್ದೀರಿ. ಹಾಗಾಗಿ ಧರ್ಮದ ಮರ್ಮವನ್ನು ತಿಳಿದು ಸಂಸಾರದ ದುಃಖವನ್ನು ಪಾರು ಮಾಡುವಂಥ ಮತ್ತು ಸುಖದ ಪ್ರದಾನ ಮಾಡುವಂಥ ಧರ್ಮವನ್ನು ಗ್ರಹಣೆಯನ್ನು ಮಾಡಿ ಯಾವುದೇ ರೀತಿಯಾದಂಥ ಪಂಥ, ಪಂಗಡ ಅಥವಾ ವೈಯಕ್ತಿಕವಾದಂಥ ವಿಚಾರಗಳನ್ನು ಇಲ್ಲಿ ಧರ್ಮದಲ್ಲಿ ತರದೆ ಧರ್ಮಾತ್ಮರಾದಂಥ ಪ್ರಾಣಿಗಳು ಧರ್ಮವನ್ನು, ಸತ್ಯವನ್ನು ತಿಳಿದು ಸತ್ಯಾಚರಣೆಯಲ್ಲಿ ನಿಜವಾದಂಥ ಧರ್ಮಾಚರಣೆಯನ್ನು ಮಾಡಿ ತಮ್ಮ ಜೀವನವನ್ನು ಸಫಲ ಮಾಡಿಕೊಳ್ಳಿ ಅಂತೇಳಿ ತಮ್ಮಲ್ಲೆಲ್ಲರಲ್ಲೂ ಎಲ್ಲ ಧರ್ಮಾತ್ಮರಲ್ಲಿ ಹೇಳ್ತಾ ಇದ್ದೀವಿ. ಅದರಲ್ಲೂ ಸಹ ದಕ್ಷಿಣ ಪ್ರಾಂತ್ಯದಲ್ಲಿ ಜನ್ಮ ಪಡೆದಂಥ ಎಲ್ಲ ಜೈನ ಶ್ರಾವಕರೇ, ಬಂಧುಗಳೇ, ತಾವೆಲ್ಲರೂ ಸಹ ಶ್ರಾವಕರಿದ್ದೀರಿ ಅಂದರೆ ಶ್ರದ್ಧಾವಂತರಿದ್ದೀರಿ.
ಮತ್ತು ಕ್ರಿಯಾವಾನ್ರಿದ್ದೀರಿ. ಶ್ರಾವಕ ಶ್ರದ್ಧಾವಾನ್, ವಿವೇಕವಾನ್ ಮತ್ತು ಕ್ರಿಯಾವಾನ್ರಿದ್ದೀರಿ ತಾವೆಲ್ಲರೂ ಸಹ. ಆಗಿ ತಮ್ಮ ಶ್ರಾವಕ ಧರ್ಮವನ್ನು ಆಚರಣೆಯನ್ನು ಅವಶ್ಯವಾಗಿ ಮರೆಯದೆ ಸತ್ಯವನ್ನು ತಿಳ್ಕೊಂಡು ಆಚರಣೆಯನ್ನು ಮಾಡಿ ಅಂಥೇಳಿ ತಮ್ಮಲ್ಲಿ ಹೇಳ್ತಾ ಇದ್ದೀವಿ. ಶ್ರಾವಕ ಧರ್ಮಾಚರಣೆಯನ್ನು ಮಾಡುವುದಕ್ಕಾಗಿ ಕೆಲವು ಸಾಧನಗಳನ್ನು ಭವ್ಯಾತ್ಮರು ಸಂಗ್ರಹವನ್ನು ಮತ್ತು ಉಪಯೋಗವನ್ನು ಮಾಡಿಕೊಳ್ಬೇಕು. ಸಾಧನದಿಂದ ಸಾಧ್ಯಕ್ಕೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಸಹ ಶ್ರಾವಕರಾದ ಸತ್ಕರ್ಮಗಳನ್ನು ಮಾಡಬೇಕು. ಸತ್ಕ್ರಿಯೆಗಳನ್ನು, ದೇವಪೂಜೆ, ಗುರೂಪಾಸನೆ, ಸ್ವಾಧ್ಯಾಯ, ಸಂಯಮ, ತಪ, ದಾನವನ್ನು ಮಾಡಿ ತಮ್ಮ ಜೀವನವನ್ನು ಸಫಲ ಮಾಡಿಕೊಳ್ಳಿ. ಅದರಲ್ಲಿ ಪ್ರತಿದಿನ ದೇವಪೂಜೆಯನ್ನು ಮಾಡುವಂಥದ್ದು. ದೇವಪೂಜೆಯನ್ನು ಮಾಡುವುದನ್ನು ಇಂದ ಜೀವನ ಸಫಲವಾಗ್ತದೆ. ಜೈನ ಕುಲದಲ್ಲಿ ಜನ್ಮ ಪಡೆದಂಥ ಜೈನರು ಪ್ರತಿಯೊಬ್ಬರು ಸಹ ಜಿನೇಂದ್ರ ಭಗವಂತರ, ಪಂಚ ಪರಮೇಷ್ಠಿಗಳ, ವೀತರಾಗ ಭಗವಂತರ ಆರಾಧನೆ ಪೂಜೆಯನ್ನು ಪ್ರತಿದಿನ ಮಾಡಬೇಕು. ಗುರು ಉಪಾಸನೆ, ಆರಂಭ ಪರಿಗ್ರಹ ರಹಿತವಾದಂಥ ಜೈನ ಮುನಿಗಳನ್ನು ಹಾಗೂ ಆರಿಕ, ಶ್ರಾವಕ, ಶ್ರಾವಿಕ, ಹಾಗೆ ಚುಲ್ಲಕ, ಚುಲ್ಲಿಕ ಇವರೆಲ್ಲರಲ್ಲೂ ಸಹ ಶ್ರದ್ಧಾ ಭಕ್ತಿಯನ್ನು ಇಡುವಂಥದ್ದು, ಅವರವರಿಗೆ ಯೋಗ್ಯವಾಗಿ ಇರುವಂಥ ಆದರ ಸತ್ಕಾರಗಳನ್ನು ಮತ್ತು ಉಪಾಸನೆಯನ್ನು ಮಾಡುವಂಥದ್ದು, ಗುರು ಉಪಾಸನೆ, ಸ್ವಾಧ್ಯಾಯವನ್ನು ಮಾಡುವಂಥದ್ದು, ಜಿನೇಂದ್ರ ಭಗವಂತರು ಹೇಳಿದಂಥ ತತ್ವವನ್ನು ಅಧ್ಯಯನ ಮಾಡಿ ಸತ್ಯವನ್ನು ತಿಳಿದುಕೊಳ್ಳಿ, ಪಥವನ್ನು ತಿಳಿದುಕೊಳ್ಳಿ. ಬಂಧುಗಳೇ, ಅನಂತ ಕಾಲದಿಂದಲೂ ಸಹ ನಮ್ಮನ್ನು ಸಂಸಾರದಲ್ಲಿ ಪರಿಭ್ರಮಣೆ ಮಾಡುವಂಥ ಅಜ್ಞಾನ ಮತ್ತು ಅವಿವೇಕ, ಮಿಥ್ಯಾತ್ವ ನಮ್ಮಲ್ಲಿ ಅನಾದಿ ಕಾಲದಿಂದ ಇದೆ. ಇಂಥ ಯಾವುದೇ ಹಠ ಅಥವಾ ಪಂಥವನ್ನು ಮಾಡದೆ ಸತ್ಯವನ್ನು ತಿಳಿಯುವುದಕ್ಕೆ ಯಾವುದೇ ರೀತಿಯಾದಂಥ ವಿಚಾರವನ್ನು ಮಾಡುವುದರಲ್ಲಿ ತಾವು ಮನಸ್ಸನ್ನು ಮಾಡಿ ಸತ್ಯವನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡಿ ಕಲ್ಯಾಣ ಮಾಡಿಕೊಳ್ಳಿ. ಅಂದರೆ ಸ್ವಾಧ್ಯಾಯವನ್ನು ಮಾಡಿ ತಾನು ಯಾರಿದ್ದೀವಿ ಅನ್ನೋದನ್ನು ತಿಳಿಯುವುದೇ ಸ್ವಾಧ್ಯಾಯ, ಸ ಅಧಿಕ್ ಅಧ್ಯಾಯ ಸ್ವಾಧ್ಯಾಯ. ಹಾಗೆ ಸಂಯಮ, ಷಟ್ಕಾಯ ಜೀವಗಳ ರಕ್ಷಣೆಯನ್ನು ಮಾಡುವಂಥದ್ದು, ಆರು ಕಾಯ ಜೀವಗಳ ಮೇಲೆ ಅನುಕಂಪ ದಯವನ್ನು ಹೊಂದುವಂಥದ್ದು, ಐದು ಇಂದ್ರಿಯಗಳನ್ನು ಮನಸ್ಸನ್ನು ನಿಗ್ರಹ ಮಾಡುವಂಥದ್ದು, ತಪ ಇಚ್ಛೆಯನ್ನು ನಿರೋಧ ಮಾಡುವಂಥದ್ದು ಮತ್ತು ದಾನವನ್ನು ಮಾಡುವಂಥದ್ದು. ಆಚಾರ್ಯ ಭಗವಂತರು ದಾನ ಮತ್ತು ಪೂಜೆಯನ್ನು ಮುಖ್ಯವಾಗಿ ಹೇಳಿದ್ದಾರೆ. ಎಲ್ಲಿ ತನಕ ದಾನ ಇರ್ತದೆ ಅಲ್ಲಿ ತನಕ ಧರ್ಮ ಇರ್ತದೆ ಬಂದು. ಅದಕ್ಕಾಗಿ ಶ್ರಾವಕರಾದ ಪ್ರತಿಯೊಬ್ಬರೆಲ್ಲರೂ ಸಹ ದಾನವನ್ನು ಅವಶ್ಯವಾಗಿ ಮಾಡಬೇಕು. ಸತ್ಪಾತ್ರಕ್ಕೆ ದಾನವನ್ನು ಮಾಡಬೇಕು. ಅದರಲ್ಲಿ ಉತ್ತಮವಾದಂಥ ಪಾತ್ರ ಆಚಾರ ಉಪಾಧ್ಯಾಯ ಸರ್ವ ಸಾಧುಗಳು ಉತ್ತಮ ಪಾತ್ರದಲ್ಲಿ ಬರ್ತಾರೆ. ಹಾಗೆ ದಾನವನ್ನು ಮಾಡುವುದಕ್ಕಾಗಿ ಪ್ರತಿಯೊಬ್ಬ ಶ್ರಾವಕರು ಸಹ ಕೆಲವು ಉಪಕರಣಗಳನ್ನು, ಸಹಕರಣಗಳನ್ನು ಅವಶ್ಯವಾಗಿ ಪ್ರತಿಯೊಬ್ಬ ಶ್ರಾವಕರ ಜೈನರ ಮನೆಯಲ್ಲಿ ಅವಶ್ಯವಾಗಿರಬೇಕು. ಪ್ರತಿಯೊಬ್ಬ ಶ್ರಾವಕರು ಪುರುಷರಿಗೆ ಎರಡು ಧೋತಿ ದುಪ್ಪಟಗಳನ್ನು ಅವಶ್ಯವಾಗಿ ಇಟ್ಕೊಳ್ಬೇಕು. ಒಂದು ಆಹಾರವನ್ನು ಕೊಡಲಿಕ್ಕಾಗಿ ವೈಟ್ ಆದಂಥ ಧೋತಿ ದುಪ್ಪಟ, ಹಾಗೆ ಒಂದು ಶ್ರೀ ಭಗವಂತರ ಅಭಿಷೇಕ ಪೂಜೆಯನ್ನು ಮಾಡಲಿಕ್ಕಾಗಿ ಕೇಸರಿ ಧೋತಿ ದುಪ್ಪಟವನ್ನು, ಮತ್ತು ಮಹಿಳೆಯವರು ಸಹ ಆಹಾರವನ್ನು ಕೊಡಲಿಕ್ಕಾಗಿ ಒಂದು ವೈಟ್ ಸಾಡಿಯನ್ನು, ಅಂದರೆ ಪೂರ್ಣವಾಗಿ ವೈಟ್ ಆಗಿದ್ರು ಸೈಡಿಗೆ ಪಟ್ಟಿ ಇರ್ತದೆ ಅಂಥ ಸಾಡಿಗಳನ್ನು, ಕಾಟನ್ ಸಾಡಿಯನ್ನು, ಮತ್ತು ಪುರುಷರು ಸಹ ವೈಟ್ ಧೋತಿ ದುಪ್ಪಟ ಮತ್ತು ಕೇಸರಿಯನ್ನು ಇಟ್ಕೊಳ್ಬೇಕು. ಮಹಿಳೆಯರು ಜಿನೇಂದ್ರ ಭಗವಂತರ ಪೂಜೆ ಮಾಡಲಿಕ್ಕೆ ಕೇಸರಿ ಸಾಡಿಯನ್ನು ಇಟ್ಕೊಳ್ಬೇಕು. ಪ್ರತಿಯೊಬ್ಬರು ಪುರುಷರು ಮತ್ತು ಮಹಿಳೆಯರು ಶ್ರಾವಕರಾದವರ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಸಹ ಒಂದು ಆಹಾರಕ್ಕಾಗಿ, ಇನ್ನೊಂದು ಪೂಜೆಗಾಗಿ ಅವಶ್ಯವಾಗಿ ಡ್ರೆಸ್ಗಳನ್ನು ಇರಬೇಕು. ಬಂಧುಗಳೇ, ತಾವೆಲ್ಲರೂ ಸಹ ಮದುವೆ ಮುಂಜೆ ಕಾರ್ಯಕ್ರಮಗಳಿಗೆ ಅದೆಷ್ಟೋ ಡ್ರೆಸ್ಗಳನ್ನು, ನಾನಾ ಪ್ರಕಾರದ ಉಡುಪುಗಳನ್ನು ಇಟ್ಕೊಂಡಿರ್ತೀರಿ. ಆದರೆ ದಾನ ಮತ್ತು ಪೂಜೆಗೆ ಯಾರು ಜೈನ ಕುಲದಲ್ಲಿ ಜನ್ಮ ಪಡೆದಿದ್ದಾರೆ ಅಂಥ ಶ್ರಾವಕರ ಮನೆಯಲ್ಲಿ ಅವಶ್ಯವಾಗಿರಬೇಕು. ಮತ್ತು ಎಲ್ಲೇ ಹೋಗುವುದಾಗಲಿ, ತೀರ್ಥಯಾತ್ರೆಯಾಗಲಿ ಅಥವಾ ಬೇರೆ ಯಾರೇ ಯಾರೇ ಸಂಬಂಧಿಕರ ಮನೆಗೆ ಹೋಗುವಾಗ ಅವಶ್ಯವಾಗಿ ಎರಡು ಜೋಡಿ ಬಟ್ಟೆಯನ್ನು ತಮ್ಮ ಬ್ಯಾಗಲ್ಲಿ ಅವಶ್ಯವಾಗಿ ತೆಗೆದುಕೊಂಡು ಹೋಗಬೇಕು. ಸತ್ಪಾತ್ರಗಳು ಸಿಕ್ಕಿದರೆ ದಾನವನ್ನು ಮಾಡಲಿಕ್ಕಾಗಿ ಮತ್ತು ಜಿನೇಂದ್ರ ಭಗವಂತರ ಅಭಿಷೇಕವನ್ನು ಪೂಜೆಯನ್ನು ಮಾಡೋದಕ್ಕಾಗಿ ಅವಶ್ಯವಾಗಿ ಇಟ್ಕೊಳ್ಬೇಕು. ಮತ್ತು ಅಷ್ಟಕ ಪಾತ್ರೆಗಳ ಪೂಜೆ ಸೆಟ್ಗಳು ಬರ್ತದೆ. ಅಂಥ ಪೂಜೆ ಸೆಟ್ಗಳನ್ನು ಎಲ್ಲವರೂ ಸಹ ಒಂದೊಂದು ಸೆಟ್ಟನ್ನು ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಪೂಜೆ ಪಾತ್ರೆಗಳಿರಬೇಕು. ಮತ್ತು ಮುನಿ ಮಹಾರಾಜರು ಉತ್ತಮ ಪಾತ್ರರು ನಿಮ್ಮ ಮನೆಗೆ ಬಂದಾಗ ಅವರಿಗೆ ಉಚ್ಚ ಆಸನವನ್ನು ಕೊಡಲಿಕ್ಕಾಗಿ ಅವರಿಗೆ ಮಣೆಯಾದಂಥ, ಅಂದರೆ ಮರದ ಮಣೆಯನ್ನು ವ್ಯವಸ್ಥಿತವಾಗಿ ಅವರಿಗೆ ಕೂತ್ಕೊಳ್ಳೋದಕ್ಕೆ ಯೋಗ್ಯವಾಗಿರುವಂಥದ್ದು ಅಂಥ ಮಣೆಗಳನ್ನು ಸಹ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಇರಬೇಕು ಅವಶ್ಯವಾಗಿ. ಮತ್ತು ಪ್ರತಿಯೊಬ್ಬರೂ ಸಹ ಜೈನ ಶ್ರಾವಕರಾದವರು ಶುದ್ಧವಾದ ಆಹಾರವನ್ನು ಮಾಡಬೇಕು, ಶುದ್ಧವಾದಂಥ ಕ್ರಿಯೆಗಳನ್ನು ಮಾಡಬೇಕು, ಸತ್ಕರ್ಮಗಳನ್ನು ಸತ್ಕ್ರಿಯೆಗಳನ್ನು ಮಾಡುವುದು. ಮತ್ತು ತಮ್ಮ ಊರಿಗೆ ಒಂದು ವೇಳೆ ಮುನಿ ಮಹಾರಾಜರು ಬಂದಾಗ ಅವಶ್ಯವಾಗಿ ಪ್ರತಿಯೊಬ್ಬ ಶ್ರಾವಕರು ಸಹ ಎಷ್ಟು ಜನ ಮಹಾರಾಜರು ನಿಮ್ಮ ಊರಲ್ಲಿರ್ತಾರೆ, ಆವಾಗ ಅವಶ್ಯವಾಗಿ ಪ್ರತಿದಿನವೂ ಸಹ ಅವರಿಗೆ ಪಡದಾನವನ್ನು ಮಾಡುವಂಥದ್ದನ್ನು ತನ್ನ ದ್ವಾರ ಪ್ರತೀಕ್ಷೆಯನ್ನು ಪ್ರತಿಯೊಬ್ಬರು ಶ್ರಾವಕರು ಮಾಡಬೇಕು. ಯಾರೋ ಒಬ್ಬರ ಮನೆಯಲ್ಲಿ ಪಡದಾನ ಮಾಡುವಂಥದ್ದಲ್ಲ. ಬಂದು ಪ್ರತಿದಿನ ಎಷ್ಟು ದಿನನೂ ಸಹ ಮುನಿಗಳಿರೋ ಅಷ್ಟು ದಿನ ತಾವು ಊಟ ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ, ನೀವು ಊಟ ಮಾಡುವುದನ್ನೇ ಶುದ್ಧವಾಗಿರುವಂಥ ದ್ರವ್ಯವನ್ನು ಉತ್ತಮ ಪಾತ್ರಕ್ಕೆ ಒಂದು ಅವರಿಗೆ ಆಹಾರವನ್ನು ಕೊಟ್ಟು ನೀವು ಗ್ರಹಣೆಯನ್ನು ಮಾಡುವುದು, ಅಥವಾ ನಿಮ್ಮ ಮನೆಗೆ ಅವರು ಬರ್ದಾಗಿದ್ರೆ ಎಲ್ಲಿ ಅವರು ಆಹಾರ ಮಾಡ್ತಾ ಇದ್ರೆ ಅಲ್ಲಿ ಹೋಗಿ ಕೊಡುವಂಥದ್ದು. ತಮ್ಮ ಮನೆಯಲ್ಲಿ ಮುನಿಗಳು ಒಂದು ವೇಳೆ ನಿಮ್ಮ ಊರಲ್ಲಿದ್ದು ನೀವು ಉತ್ತಮ ಪಾತ್ರಗಳ ನಿರೀಕ್ಷೆಯನ್ನ ಮಾಡಲಿಲ್ಲ ಅಂದರೆ ಆಚಾರ್ಯರು ಅಕ್ಷಮ್ಯ ಅಪರಾಧ ಅಂತ ಹೇಳ್ತಾರೆ. ಮತ್ತು ಮುನಿಗಳಿಗೆ ಆಹಾರ ದಾನ, ಔಷಧಿ ದಾನ ಮತ್ತು ಜ್ಞಾನದಾನ, ಅಭಯದಾನಗಳನ್ನು ಮಾಡುವಂಥದ್ದು ಇದು ಶ್ರಾವಕರ ಆದ್ಯವಾದಂಥ ಕರ್ತವ್ಯ ಇದೆ. ಬಂಧುಗಳೇ, ತಾವೆಲ್ಲಿ ತನಕ ದಾನವನ್ನು ಕೊಡ್ತಿದ್ರಿ ಅಲ್ಲಿ ತನಕ, ಸತ್ಪಾತ್ರಕ್ಕೆ ದಾನ ಕೊಡುವ ತನಕ ಧರ್ಮವನ್ನ ನಿಶ್ಚಿತವಾಗಿ ಮುನಿ ಮಹಾರಾಜರು ಪಾಲನೆಯನ್ನ ಮಾಡಲಿಕ್ಕೆ ಸಾಧ್ಯ. ಮುನಿ ಮಹಾರಾಜರಿಗೆ ವಿಹಾರದ ವ್ಯವಸ್ಥೆ, ಆಹಾರದ ವ್ಯವಸ್ಥೆ, ಹಾಗೆ ಅವರಿಗೆ ನಿಹಾರ ಅಂದರೆ ಮಲಮೂತ್ರಗಳ ವಿಸರ್ಜನೆಯನ್ನು ಮಾಡಲಿಕ್ಕಾಗಿ ಪ್ರತಿ ಊರಿನಲ್ಲೂ ಸಹ ಜೀವಜಂತು ರಹಿತವಾದಂಥದ್ದು ಮತ್ತು ಹಸಿರು ಹುಲ್ಲುಗಳಿರತಕ್ಕಂಥ ಸ್ಥಾನವನ್ನ ಅಲ್ಲಿಯ ಶ್ರಾವಕರೆಲ್ಲವರು ಸೇರಿ ವ್ಯವಸ್ಥೆಯನ್ನ, ಯಾವುದೇ ಮುನಿ ಮಹಾರಾಜರು ಬರಲಿ ಅವರಿಗೆ ವ್ಯವಸ್ಥೆಯನ್ನು ಅವಶ್ಯವಾಗಿ ಎಲ್ಲ ಶ್ರಾವಕರು ಮಾಡಿಟ್ಕೊಂಡಿರಬೇಕು. ಮತ್ತು ಮುನಿಗಳಿಗೆ ಆವಾಸಕ್ಕಾಗಿ ಪ್ರತಿ ಊರಲ್ಲೂ ಸಹ ಮುನಿಗಳಿಗೆ ಆವಾಸ ಅಂದರೆ ವಸತಿಯನ್ನ ಮಾಡಲಿಕ್ಕಾಗಿ, ಧ್ಯಾನ, ಅಧ್ಯಯನ ಮತ್ತು ವಿಶ್ರಾಮ ಮಾಡಲಿಕ್ಕಾಗಿ ಆವಾಸ ದಾನವನ್ನ ಅವಶ್ಯವಾಗಿ ಮಾಡಿಟ್ಕೊಳ್ಬೇಕು. ಮುನಿಗಳ ವಿಹಾರದಲ್ಲಿ ಶ್ರಾವಕರು ಅವಶ್ಯವಾಗಿ ಸಾಥ್ ಕೊಡಬೇಕು. ಬಂಧುಗಳೇ, ಅವರಿಗೆ ವಿಹಾರವನ್ನು ಮಾಡಿಸುವಂಥದ್ದು, ಅವರೊಟ್ಟಿಗೆ ಸಾಥ್ ಹೋಗುವಂಥದ್ದು ಬಹಳ ಪುಣ್ಯದಿಂದ ಪ್ರಾಪ್ತವಾಗ್ತದೆ. ನಿಮ್ಮ ಕೈಗಳಿದ್ದಿದ್ದಕ್ಕೆ, ಕಾಲುಗಳಿದ್ದಿದ್ದಕ್ಕೆ ಮತ್ತು ಕಣ್ಣಿದ್ದಿದ್ದಕ್ಕೆ ಶರೀರ ಪ್ರಾಪ್ತವಾಗೋದಕ್ಕೆ, ಉತ್ತಮ ಕುಲ, ಉತ್ತಮ ಜಾತಿ, ಉತ್ತಮವಾದಂಥ ಜೈನ ಕುಲ ಪ್ರಾಪ್ತವಾಗೋದಕ್ಕೆ ಸಾರ್ಥಕತವಾಗ್ತದೆ. ಆದರೆ ಯಾವ ಶ್ರಾವಕರು ಸತ್ಕ್ರಿಯೆಗಳನ್ನು ಮಾಡುವುದಿಲ್ಲ ಅಂಥವರು ಜೈನ ಕುಲದಲ್ಲಿ ಜನ್ಮ ಪಡೆದು ನಿರಾರ್ಥಕವಾದಂಥದ್ದಿದೆ. ಬಂದು ಭವ್ಯಾತ್ಮರೇ, ತಾವೆಲ್ಲರೂ ಇಂಥವಾದಂಥ ಅವಕಾಶಗಳನ್ನು ಎಂದೂ ಸಹ ಕಳೆದುಕೊಳ್ಳದೆ ಸಿಕ್ಕಂಥ ಅವಕಾಶಗಳನ್ನು ಅವಶ್ಯವಾಗಿ ತಮ್ಮ ಜೈನ ಕುಲದಲ್ಲಿ ಜನ್ಮ ಪಡೆದಂಥ ತಮ್ಮ ಜೀವನವನ್ನು ಜೈನ ಧರ್ಮದ ಆಚರಣೆಯನ್ನು ಮಾಡಿ ಸಾರ್ಥಕವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ, ಮುನಿಗಳಿಗೆ ಸಾಥ್ ಕೊಡುವಂಥದ್ದು ಮತ್ತು ಧರ್ಮವನ್ನು ಮುಂದೆ ನಡೆಸುವುದಕ್ಕೆ ಮತ್ತು ಮುನಿಗಳು ನಿರ್ದೋಷವಾಗಿ ಆಚರಣೆಯನ್ನು ಮಾಡೋದಕ್ಕೆ ಶ್ರಾವಕರು ಧರ್ಮಾತ್ಮರಾದಂಥ ಶ್ರಾವಕರ ಆದ್ಯವಾದಂಥ ಅವರ ಕರ್ತವ್ಯವನ್ನು ಮಾಡಿದರೆ ಮುನಿಗಳಿಗೆ ಯಾವುದೇ ರೀತಿಯಾದಂಥ ದೋಷವಿಲ್ಲದೆ ಅವರು ಚರ್ಯವನ್ನು ಪಾಲನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ಮುನಿಚರ್ಯವನ್ನು ದೋಷರಹಿತವಾಗುವುದಕ್ಕೆ ಶ್ರಾವಕರ ಒಂದು ದೊಡ್ಡದಾದಂಥ ಇವತ್ತು ಅವರು ಯಾವುದೇ ರೀತಿಯಾದಂಥ ತಮ್ಮ ಕರ್ತವ್ಯದಿಂದ ವಿಮುಖರಾಗ್ತಾ ಇರ್ತಾರೆ ಅದೆಷ್ಟೋ ಜನ ಶ್ರಾವಕರು. ಇದರಿಂದ ಇದಕ್ಕೆ ಕಾರಣವಾಗ್ತದೆ. ಹಾಗೆ ದಯವಿಟ್ಟು ಯಾರು ತಮ್ಮ ಕರ್ತವ್ಯದಿಂದ ವಿಮುಖರಾಗದೆ ತಮ್ಮ ಕಾರ್ಯವನ್ನು ಮಾಡಿ, ಹಾಗೆ ತಮ್ಮ ಸತ್ಕರ್ಮಗಳನ್ನು ಮಾಡಿ ತಮ್ಮ ಜೀವನವನ್ನು ಸಫಲ ಮಾಡಿಕೊಳ್ಳಿ ಭವ್ಯಾತ್ಮರೇ ಅಂತ ಹೇಳ್ತಾ, ಅಹಿಂಸಾ ಪರಮೋ ಧರ್ಮ ಕಿ
ಜಯ ಹೋ.